ಕೆನ್ನಾಳು ಗ್ರಾಮ ಪಂಚಾಯಿತಿಯ ಮುಂದೆ ಮೂಲಭೂತ ಸೌಕರ್ಯಕ್ಕಾಗಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ಪಾಂಡವಪುರ ತಾಲೂಕು ಕೆನ್ನಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಂದ ಸಮುದಾಯ ಮೂಲಭೂತ ಸೌಕರ್ಯಕ್ಕಾಗಿ ಹಾಗೂ ಅನಧಿಕೃತವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬಂದು ಸಮಸ್ಯೆಯನ್ನು ಆಡಳಿತ ಮಂಡಳಿಯ ಸಭೆಯಲ್ಲಿ ಚರ್ಚಿಸಿ ಬಗೆಹರಿಸುವುದಾಗಿ ತಿಳಿಸಿದರು. ಒಪ್ಪದ ಪ್ರತಿಭಟನಾಕಾರರು ಮೇಲಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆಯನ್ನು ನಿಲ್ಲಿಸುವುದಿಲ್ಲ ಎಂದು ಆಗ್ರಹಿಸಿ ಪ್ರತಿಭಟನೆಯನ್ನು ಮುಂದುವರೆಸಿದರು.
ಯಾತಕ್ಕಾಗಿ ಹೋರಾಟ?
ಕೆನ್ನಾಳು ಗ್ರಾಮ ಪಂಚಾಯತಿ ಮಂಡಳಿಗೆ, ಕೆನ್ನಾಳು ಪಂಚಾಯತಿ ಮಂಡಳಿಗೆ.
ಆಲ್ರೆಡಿ ಗ್ರಾಮ ಸಭೆ ಆಗಿದ್ದ ದಿನನೇ ನಾವು ಬೇಡಿಕೆಗಳನ್ನು ಕೊಟ್ಟಿದ್ದೀವಿ. ಮತ್ತೆ ಈಗ ಅವ್ರು ಕೇಳ್ತಾ ಇದಾರೆ. ಆಲ್ರೆಡಿ ಕೊಟ್ಟಿರೋ ಅರ್ಜಿನ ತಗೊಬಂದ್ರೆ ನಾವು ಅದ್ರ ಬಗ್ಗೆ
ಆಡಳಿತನೇ ಅವರು ದುರ್ಬಳಕೆ ನಡೆಸ್ಕೊತಾ ಇದಾರೆ. ಯಾವುದೇ ಕಾನೂನುಬದ್ಧವಾಗಿ ಮಾಡ್ತಾ ಇಲ್ಲ ಇವರು.
ಗ್ರಾಮಸ್ಥರು ಏನ್ ಬೇಡಿಕೆ ಕೇಳ್ತಿದ್ದಾರೆ, ಅದ್ರ ಬಗ್ಗೆ ಇವರು ಯಾವುದೇ
ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ! ಪಂಚಾಯತಿ ಪಿಡಿಒಗೆ, ಪಂಚಾಯತಿ ಪಿಡಿಒಗೆ, ಕೆನ್ನಾಳು ಆಡಳಿತ ಮಂಡಳಿಗೆ, ಮೂಲಭೂತ ಸೌಕರ್ಯ ಒದಗಿಸಿಕೊಡದ ಪಿಡಿಒಗೆ, ಕೆನ್ನಾಳು ಆಡಳಿತ ಮಂಡಳಿಗೆ, ಮೂಲಭೂತ ಸೌಕರ್ಯ ಒದಗಿಸಿಕೊಡದ ಆಡಳಿತ ಮಂಡಳಿಗೆ, ಪಿಡಿಒಗೆ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ. ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ನಾವು ಇಲ್ಲೇ ಸತ್ಯಾಗ್ರಹ ಹೋಗ್ತೇವೆ. ನಾವು ಎಲ್ಲೂ ಹೋಗಲ್ಲ. ಅವ್ರು ಬರಲೇಬೇಕು, ಎಷ್ಟೊತ್ತರಾಗಿ ಬರಲೇಬೇಕು ಇಲ್ಲಿಗೆ.
ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಸರ್, ನಮ್ಮ ಗ್ರಾಮದಲ್ಲಿ ಕೆನ್ನಾಳು ಗ್ರಾಮ ಪಂಚಾಯತಿ ಅಂದರೆ ನಮ್ಮ ಅರಳಹಳ್ಳಿನಲ್ಲಿ ಒಂದು ಗ್ರಾಮ ಠಾಣೆ ಇತ್ತು. ಅದರಲ್ಲಿ ಗ್ರಾಮಕ್ಕೆ ಸೌಲಭ್ಯಕ್ಕೆ ಅಂತ ನಾವು ಒಂದಷ್ಟು ಗ್ರಾಮದವರಿಗೆ ಒಂದಷ್ಟು ಸೈಟು ಕೊಟ್ಟಿದ್ದಾರೆ. ನಾವು ಯಾರಿಗೆ ಯಾಕೆ ಕೊಟ್ರಿ ಅಂತ ನಾವು ಅದನ್ನು ಕೇಳ್ತೀವಿ. ನಾವು ಕೇಳ್ತಾ ಇರೋದೇನು ಅಂದರೆ, ನಮಗೆ ಮೂಲಭೂತ ಸೌಕರ್ಯಗಳು ಅಂದರೆ ಮಕ್ಕಳ ಆಟದ ಮೈದಾನ, ಒಂದು ಸಮುದಾಯ ಭವನ, ಮತ್ತು ರಾಗಿ ಕಣ ರೈತರಿಗೆ, ಮತ್ತು ಏನು ಈಗ ಸೈಟ್ ಹಂಚ್ತಾರೆ ಅವ್ರಿಗೆ ಕೊನೆಯ ದಿನದಲ್ಲಿ ಅವ್ರಿಗೆ ಒಂದು ಸಾವು ನೋವು ಆದಾಗ ಅವ್ರಿಗೆ ಒಂದು ಸ್ಮಶಾನ, ಅದನ್ನೆಲ್ಲ ಕಳೀರಿ. ಮತ್ತು ಇಡೀ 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 ಗ್ರಾಮ ಠಾಣವನ್ನು ಸರ್ವೆ ಮಾಡಿ ಕಲ್ಲಾಕಿ ಇಷ್ಟೊಂದು ಮೂಲಭೂತ ಸೌಕರ್ಯಗಳನ್ನ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ಕೇಳ್ತೀವಿ.
ಇಲ್ಲಿ ತನಕ ನಿಮ್ಮೂರಿಗೆ ಸ್ಮಶಾನ ಇಲ್ವಾ?
ಸ್ಮಶಾನ ಇಲ್ಲ, ಮತ್ತೆ ಮಕ್ಕಳಿಗೆ ಆಟದ ಮೈದಾನ ಇಲ್ಲ, ಒಂದು ಡೈರಿದು ಒಂದು ಸಮಸ್ಯೆ ಇದೆ, ಅದನ್ನು ಬಗೆಹರಿಸಿಲ್ಲ ಇವರು.
ಒಂದು ಡೈರಿನೂ ಇಲ್ಲ.
ಒಂದು ಸಾರ್ವಜನಿಕ ಸ್ಮಶಾನ ಅಂತೂ ಮೊದಲೇ ಇಲ್ಲ.
ನೀವು ಆಲ್ರೆಡಿ PDO ಅವ್ರಿಗೆ ಏನಾದರೂ ಮೊದಲೇ ಮನವಿ ಕೊಟ್ಟಿರೋದು ಏನಾದ್ರು?
MLA ಮನೆಗೆಲ್ಲ.
ಅಕ್ಲಾಜ್ಮೆಂಟ್ ಏನಾರು ಇಟ್ಟಿದ್ದೀರಾ ನೀವು? ಏನಾದ್ರು ಮೊದಲು ಮನವಿ ಪತ್ರ ಕೊಟ್ಟಿರೋದು ಏನಾದರೂ ಇದೆಯಾ ದಾಖಲಾತಿ ನಿಮ್ಮ ಹತ್ರ?
ಪ್ರತಿ ಗ್ರಾಮ ಸಭೆಯಲ್ಲೂ ಅದ್ರ ಬಗ್ಗೆ ಮಾತಾಡಿದೀವಿ. ಅದ್ರ ಬಗ್ಗೆ ಯಾವುದೇ ಪ್ರತಿ ಗ್ರಾಮ ಸಭೆಯಲ್ಲೂ ಅದ್ರ ಬಗ್ಗೆ ಗಮನಕ್ಕೆ ತಗೊಬಂದಿದ್ದೀವಿ. ಅದ್ರ ಬಗ್ಗೆ ಇವ್ರು ಯಾವುದೇ ರೀತಿ ಕ್ರಮಗಳನ್ನ ತಗೊಂಡಿಲ್ಲ. ಅದೇ ರೀತಿ ನಾವು ಮೂಲಭೂತ ಸೌಕರ್ಯಗಳು ನಾವು ಏನೇನು ಕೇಳ್ಕೊಂಡಿದ್ದೀವಿ ಅದ್ರ ಬಗ್ಗೆ ಇವ್ರು ಯಾವುದೂ ತಲೆ ಕೆಡಿಸ್ಕೊತಾ ಇಲ್ಲ. ಸೈಟ್ ಹಂಚಿಕೆ ಬಗ್ಗೆ ನಾವೇನು ಹೇಳ್ತಿದೀವಿ ಅಂದರೆ, ಫಸ್ಟ್ ಗ್ರಾಮ ಠಾಣಾ ಜಾಗಗಳು, ಸರ್ಕಾರಿ ಜಾಗಗಳನ್ನ ಗುರುತಿಸ್ಬೇಕು. ಅವರು ಗುರುತಿಸಿ ಸರ್ವೆ ನಂಬರ್ ಹಾಕಿ ಆಮೇಲೆ ಅವರು ನಮಗೆ ಏನೇನು ಬೇಕು ಜಾಗಗಳನ್ನ ಕಳೆದು ಸೈಟ್ನ ಹಂಚಿಕೆ ಮಾಡಲಿ. ಅದು ಯಾರಿಗೆ ಫಲಾನುಭವಿಗಳು ಯಾರು ಅರ್ಹರು ಅವ್ರಿಗೆ ಮಾತ್ರ ಕೊಡಬೇಕು ಹೊರತು ಬೇರೆ ಯಾರಿಗೂ ಕೊಡಬಾರ್ದು.
ನಿಮ್ಮ ಮೇನ್ ಸಮಸ್ಯೆ ಏನು ಈಗ? ನಿಮ್ಮ ಗ್ರಾಮ ಠಾಣೆದು ಏನೈತೆ ಅದನ್ನ ಅಳತೆ ಮಾಡಿ ಮೊದಲು ಸರ್ಕಾರಿ ಜಾಗ ಗುರುತಿಸ್
ಸೌಕರ್ಯಗಳನ್ನ ಇಮಿಡಿಯೇಟ್ ಆಗಿ ಮಾಡಬೇಕು. ಮತ್ತೆ ರಸ್ತೆಗಳು ಯಾವುದೂ ಇನ್ನೂ ಮಾಡಿಲ್ಲ.
ಹೇಳಿ ಹೇಳಿ ಹೇಳಿ.
ರಸ್ತೆಗಳಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ರೀತಿ ಪ್ರಾಪರ್ ಆಗಿಲ್ಲ. ಮತ್ತೆ ಆರೋಗ್ಯದಲ್ಲಿ ಅವಾಗವಾಗ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಬೇಕು. ಅದ್ರ ಬಗ್ಗೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಅವ್ರು ಏನಂದ್ರೆ ಆಫೀಸಲ್ಲಿ ಕೂತಿರ್ತಾರೆ ಅಷ್ಟೇ. ಜನಗಳಿಗೆ ಬಂದು ಸರ್ಕಾರದ ಸೌಲಭ್ಯಗಳ ಬಗ್ಗೆ ಮತ್ತು ಉದ್ಯೋಗ ಸೃಷ್ಟಿ ಬಗ್ಗೆ ಯಾವುದೇ ರೀತಿ ಅವರು ಗಮನ ಹರಿಸ್ತಾ ಇಲ್ಲ. ಅವ್ರೇನಿದ್ರು ಆಫೀಸಲ್ಲಿ ಕೂತಿರ್ತಾರೆ ಅಷ್ಟೇ. ಜನಗಳ ಸಮಸ್ಯೆಗಳನ್ನ ಬಂದು ಅವರು ಆಲಿಸ್ತಾ ಇಲ್ಲ. ಅವ್ರ ಬಗ್ಗೆ ಮನವಿನೂ ಅವ್ರು ತಗೋತಾ ಇಲ್ಲ. ಇದು ನಮ್ಮ ಸಮಸ್ಯೆ ಆಗಿರೋದು.
ಈಗ ನಿಮಗೆ ಗ್ರಾಮ ಠಾಣೆ ಸರ್ಕಾರಿ ಜಾಗನ ಮೇನ್ ಗುರುತಿಸಿ ನಿಮಗೆ ಮೂಲಭೂತ ಸೌಕರ್ಯ ಏನೇನು ಬೇಕೋ ಗ್ರಾಮಕ್ಕೆ ಗ್ರಾಮಕ್ಕೆ ಏನೇನು ಬೇಕೋ ಅದನ್ನು ಒದಗಿಸ್ಕೊಡಿ ಅಂತ ನಿಮ್ಮ ಬೇಡಿಕೆ ಅಷ್ಟೇ ಅಷ್ಟಲ್ವಾ?
ಕೊಡ್ಬೇಕು. ಮತ್ತೆ ಕಡು ಬಡವರು ಯಾರಿದ್ದಾರೆ ಅವ್ರಿಗೆ ಸೈಟ್ ಹಂಚಿಕೆ ಮಾಡಬೇಕು.
ಏನು ಹೆಸರು ನಿಮ್ಮದು?
ಅರುಣ್ ಅಂತೇಳಿ.
ನಿಮ್ಮ ಹೆಸರು?
ಮಂಜುನಾಥ್.
ಇಲ್ಲ ಸರ್, ನಮ್ಗೆ ಏನಾರ ಸ್ವಲ್ಪ ಇದ್ರೂ ಗೊತ್ತಿರ್ಲಿಲ್ಲ. ನಮಗೆ ಈ ಸೈಟ್ ಆಗೈತೆ, ಅಲರ್ಟ್ ಆಗೈತೆ, ಆದ್ರೆ ಕೊಡಕ್ ಬಿಡ್ತಾ ಇಲ್ಲ, ಕೊಡಕ್ ಬಿಡ್ತಾ ಇಲ್ಲ ಸರ್.
ಯಾರು?
ಇಲ್ಲಿ ಮಾಮೂಲಿ ಪಂಚಾಯತಿ ಕಡೆಯಿಂದ ಏನು ಇದು ಬರ್ತಾರೆ, ಕೊಡ್ತೀನಿ ಅಂತ ಅವ್ರೆ ಹೇಳ್ತಾನೆ ಅವ್ರೆ, ಅದು ಏನು ಅಲರ್ಟ್ ಆಗಿಲ್ಲ ಸರ್.
ಎಲ್ಲಿ ಜಯಂತಿ ನಗರ ಗ್ರಾಮಸ್ಥರ ನೀವೆಲ್ಲ?
ಅರ್ಲಳ್ಳಿಲಿರೋದು.
ಅರಳಳ್ಳಿಲಿರೋದು. ಎಲ್ಲಿ ಸೈಟ್ ಅಲರ್ಟ್ ಆಗಿರೋದು ಎಲ್ಲಿ?
ಅರ್ಲಳ್ಳಿ.
ಅರಳಳ್ಳಿಲಿ. ನಿಮಗೆ ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ ಸರ್.
ಏನು ಪ್ರಾಬ್ಲಮ್ ಏನು ಹೇಳ್ತಾರೆ?
ಏನು ಅವ್ರು ಬಂದಾಗ ಬಂದು ಎಲ್ಲರಿಗೂ ಆದಾಗ ನಿಮಗೂ ಆಯ್ತು
ಹೇಳಿ ಅಣ್ಣ, ಏನು ಸಮಸ್ಯೆ ಏನು ಹೇಳಿ ಅಣ್ಣ, ಜೋರಾಗಿ ಹೇಳಿ.
ನಾವು ಅರಳಿ ಗ್ರಾಮದವರು. ನಾವು ಅರಳಿ ಗ್ರಾಮದಲ್ಲಿ ವಾಸ ಇದ್ದಿದ್ದು. ಸುಮಾರು ವರ್ಷದಿಂದ ಸೈಟ್ಗೆ ಅಂತ ಅಲರ್ಟ್ ಮಾಡಿದ್ವಿ, ಅರ್ಜಿ ಹಾಕಿದ್ವಿ. ಈಗ ಅಲಾಟ್ಮೆಂಟ್ ಆಗಿದೆ ಅಂತ ಹೆಸರು ಬಂದಿದೆ ಅಂತ ಲೀಸ್ಟಲ್ಲಿ ಇದೆ ಅಂತ ಅಂದರು.
ಪತ್ರ ಕೊಡ್ತೀವಿ ಅಂತ.
ಹಾಗಾಗಿ ಹಕ್ಕುಪತ್ರನ ನೀವು ನಮಗೆ ಪಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಕ್ಕುಪತ್ರ ಕೊಡಬೇಡಿ ಅಂತ ನಮ್ಮದೇ ಗ್ರಾಮದವರು ಹೇಳಿದ್ದಾರೆ. ಅವರನ್ನು ಏನು ಊರು ಗ್ರಾಮಕ್ಕೆ ಏನು ಬೇಕು ಅನ್ನೋದು ಅವರು ಬೇಡಿಕೆ ಇಟ್ಟಿದ್ದಾರೆ. ಹಾಗಾಗಿ ಅದನ್ನು ಪರಿಶೀಲಿಸಿ ನಮಗೆ ಏನು ನಮ್ಮ ಬಡವ ಸ್ಥಾನದಲ್ಲಿ ಯಾರಿದ್ದಾರೆ, ಯಾರಿಗೆ ಏನು ನಿವೇಶನಗಳಿಲ್ಲ, ಅವ್ರಿಗೆ ಏನು ಕೊಡಬೇಕು ಅಂತ ಪಂಚಾಯತಿ ಮಾಡಿದೆ, ಅದನ್ನು ನೀಡಬೇಕಾಗಿ ನಾವು ಕೇಳ್ಕೊತೀವಿ. ನ್ಯಾಯಬದ್ಧವಾಗಿ ಯಾರು ಏನು ಮಾಡ್ಬೇಕು ಅದನ್ನು ಮಾಡಿದ್ರೆ ತುಂಬಾ ಸಂತೋಷ ಪಡ್ತೀವಿ.
ಈಗ ಸೈಟ್ ಅಲರ್ಟ್ ಆಗಿರೋರ್ಗೆ ಹಕ್ಕುಪತ್ರ ಬಂದಿರೋದ್ನು ತಡೆ ಹಿಡ್ದವ್ರ?
ಈಗ ಹಾಗಾಗಿ ಹಕ್ಕುಪತ್ರ ಬಂದಿದೆ, ಮಾಡ್ತಾ ಇದ್ದಾರೆ. ಹಕ್ಕುಪತ್ರ ಮಾಡೋಕ್ಕೆ ಇದು ಮಾಡಿದ್ದಾರೆ.
ಯಾರಿಗೆ ಬಂದಿದೆ ಯಾರಿಗೆ ಬಂದಿಲ್ಲ ಅಂತ ಅವ್ರು ಏನು ಹೇಳ್ತಾ ಇಲ್ಲ, ಮಾಹಿತಿ ಹೇಳ್ತಿಲ್ಲ.
ಇನ್ನೂ ಏನು ಕನ್ಫರ್ಮೇಷನ್ ಆಗಿಲ್ಲ. ಯಾರು ಸೈಟು ಹಾಕಿದ್ದು, ಅರ್ಜಿ ಹಾಕಿದ್ವಿ, ನಮಗೆ ಅಲರ್ಟ್ ಆಗೈತೆ ಅಂತ ಮಾಹಿತಿ ಬಂದ ಪ್ರಕಾರವಾಗಿ ನಾವು ನಮ್ಮ ಸೈಟ್ ಬೇಕು ಅಂತ ನಾವು ಬಂದು ಕುಂತಿದ್ದೀವಿ.
ಸರ್, ಇದು ಆಗ್ಲೇನೆ ಅಲರ್ಟ್ ಆಗೈತೆ. ನಮ್ಗೆ ಹಕ್ಕುಪತ್ರ ಲೀಸ್ಟ್ ಬಂದೈತೆ. ಲೀಸ್ಟ್ ಬಂದ್ಮೇಲೆ ನಮ್ನೆಲ್ಲಾರು ಒಂದ್ಸಲ ಕರ್ದಿ ಮೀಟಿಂಗ್ ಮಾಡಿ ನಿಮ್ ನಿಮ್ ಹೆಸರು ಬಂದೈತೆ, ನಿಮ್ಗೆ ನಾವು ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂದ್ರು.
ಕೊಡ್ತೀವಿ ಅಂದ್ರು ಸರ್ ನಮ್ಗೆ.
ಈಗ ಏನಾಗೈತೆ, ಹಕ್ಕುಪತ್ರ ಬಂದೈತೆ, ಹಕ್ಕುಪತ್ರ ಬನ್ನಿ ಕುತ್ಕೊಳ್ಳಿ ಅಂದವ್ರೆ. ಇವ್ರು ಸ್ಟ್ರೈಕ್ ಮಾಡ್ತಾರೆ, ಅದಕ್ಕೆ ಅವ್ರಿಗೂ ಆಯ್ತಲ್ಲ ನಮಗೂ ಆಯ್ತಲ್ಲ. ನಾವು ಈಗಿಂದೆಲ್ಲ ನಮ್ಮ ಯಜಮಾನ್ರುಗಳು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇನೆ, ನಾವು ಮದ್ವೆ ಇರೋದು ಇಲ್ಗೇನೆ. ಎಲ್ಲರೂ ಶುಗರ್ ಫ್ಯಾಕ್ಟ್ರಿಲೇ ವರ್ಕ್ ಮಾಡೋದು. ಇಲ್ಲಿ ಇರೋದು ಯಾರು ರಿಚ್ ಆಗಿರೋರಂತೂ ಯಾರು ಇಲ್ಲ, ಎಲ್ಲ ಬಡವರೇನೆ. ಅದಕ್ಕೋಸ್ಕರ ನಮಗೂ ಸೈಟ್ ಬೇಕು, ಸೈಟ್ ಮಾಡ್ಕೊಡಿ ಅಂದ್ರೆ ಇವರು ತಡೆಗಟ್ತಾವ್ರೆ. ನಮ್ಗೆ ಹಕ್ಕುಪತ್ರ ಬರ್ತಿಲ್ಲ. ನಮಗೂ ಹಕ್ಕುಪತ್ರ ಬರೋಣ, ನಾವು ಹಿಂಗೆ ಕುತ್ಕೋತೀವಿ.
ಎಲ್ಲ ಹಳ್ಳಹಳ್ಳಿ ಗ್ರಾಮದವ್ರ?
ಹೌದು
ಸರ್, ನಾವೆಲ್ಲ ಕ್ವಾರ್ಟರ್ಸ್, ಶುಗರ್ ಫ್ಯಾಕ್ಟ್ರಿ ಕ್ವಾರ್ಟರ್ಸ್ ಅಳ್ಳಳ್ಳಿ.
ಸರ್, ಪ್ರತಿಯೊಬ್ಬರು ಬಾಡಿಗೆ ಮನೇಲಿ ಇರೋರು, ಸ್ವಂತ ಮನೇಲಿ ಇರೋರು ಯಾರು ಬಂದಿಲ್ಲ.
ಎಲ್ಲ ಬಾಡಿಗೆ. ಸ್ವಂತ ಮನೆ ಅಂತ ಇಲ್ಲ, ತನಿಖೆ ಮಾಡ್ಲಿ, ಯಾರ್ದು ಸ್ವಂತ ಮನೆ ಇಲ್ಲ.
ಸ್ವಂತ ಮನೆ ಯಾರಿಗೂ ಇಲ್ಲ, ಎಲ್ಲ ಬಾಡಿಗೆ ಮನೇಲಿ ಇರೋರೆ.
ನಮ್ಗೆ ಐತೆ ಅಂದ್ರೆ ಕೊಡೋದೇ ಬೇಡಿ ಬಿಡಿ.
ಕೆನ್.
ಈ ವಿಚಾರವಾಗಿ ನಾವು ಎಲ್ಲ ಈ ಮೇಲಧಿಕಾರಿಗಳು ತಿಳಿಸಿ ಗ್ರಾಮ ಸಭೆ ಆಗಿದೆ, ನಿಮ್ಮೆಲ್ಲ ಫಲಾನುಭವಿ ಆಯ್ಕೆ ಆಗಿದೆ, ನಾವು ಇದನ್ನ ಪೂರ್ಣಗೊಳಿಸ್ತೀವಿ ಅಂತ ಹೇಳಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊತೇವೆ. ನೀವೆಲ್ಲ ಸೈಟ್ನ ಬಿಟ್ಟು ನೀವು ಮನೆಗೆ ತೆರಳಬೇಕು. ನಾವು ಮಾಡ್ಕೊಡ್ತೀವಿ, ಆದಷ್ಟು ಬೇಗ ಮಾಡ್ಕೊಡ್ತೀವಿ.
ಏನು?
ಹೇಳ್ತೀವಿ, ಮ್ಯಾಲ್ ಮಾಡ್ತಾರೆ ನಾವು ಮಾಡಕ್ಕೆ.
ಡೇಟ್ ಕೊಡಿ ನಮ್ಗೆ.
ಅಧ್ಯಕ್ಷರು ಮತ್ತೆ ಆಡಳಿತಾಧಿಕಾರಿಗಳು ನಮಗೆ ಭರವಸೆ ಕೊಟ್ಟವ್ರೆ. ಅವರು ನಿಮ್ಗೆ ಎಲ್ಲಾ ಫಲಾನುಭವಿಗಳಿಗೆ ಆಯ್ಕೆ ಮಾಡವ್ರೆ, ಹಕ್ಕುಪತ್ರ ಕೊಡ್ತೀನಿ ಅಂದವ್ರೆ. ಅವ್ರಿಗೆ ಧನ್ಯವಾದ ತಿಳಿಸ್ತಾ ನಮ್ಮ ಈಗ ಧರಣಿಯನ್ನು ಮುಕ್ತಾಯ ಮಾಡೋಣ. ಅಧ್ಯಕ್ಷರು ಮತ್ತು ಆಡಳಿತಾಧಿಕಾರಿಗಳಿಗೆ ಜೈವಾಗಲಿ.
ಆಯ್ತು, ನಿಮ್ಗೆ ಕೊಟ್ಟಿದ್ದೀವಲ್ವಾ? ಈಗ ಏನಂತ ಹೇಳಿ ನಿಮ್ಗೆ ನಿಮ್ಮ ಮನವಿ ಏನಿದೆ ನೀವು ಓದಿ.
ಇಲ್ಲ ಸರ್, ನಮ್ದು ಅದೇ ಮನವಿ.
ಫಲಾನುಭವಿಗಳು ಕಡ್ಡಾಯವಾಗಿ ಮಹಿಳೆ ಆಗಿರಬೇಕು. ವಿವಾಹಿತ ಅಥವಾ ಏಕ ಮಹಿಳಾ ಒಡೆತನ ಗೃಹಿಣಿ, ಮಾಜಿ ಯೋಧರು, ವಿಧುರರು, ಅಂಗವಿಕಲರಿಗೆ ಮಹಿಳೆ ಆಗದಿದ್ರು ನಡೀತದೆ. ಹಿರಿಯ ನಾಗರಿಕರಾಗಿದ್ದಲ್ಲಿ ಪುರುಷ ಸಹ ಅರ್ಹರಾಗಿರ್ತಾರೆ. ಇವರೆಲ್ಲಾನು ಇರ್ದು ವಿಶೇಷ ಕೆಟಗರಿಯವರು ಪುರುಷರು ಕೂಡ ಆಗ್ಬೋದು. ಅರ್ಥ ಆಯ್ತಾ? ಫಲಾನುಭವಿಗಳು ಸಂಬಂಧಪಟ್ಟಂತ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿರ್ಬೇಕು. ಅಂದ್ರೆ ಕೆನ್ನಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರಬೇಕು.
ವಾಸ ಇರಬೇಕು ಆಲ್ರೆಡಿ.
ಇರ್ಬೇಕು.
ಅರ್ಜಿದಾರ ಕುಟುಂಬವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದ್ದ ವಾರ್ಷಿಕ ಆದಾಯ 1,20,000 ಇರಬೇಕು. ಅಂದ್ರೆ ಇನ್ಕಮ್ ಕ್ಯಾಸ್ಟ್ ಅಂತ ಬರ್ತಲ್ಲ, ಅವ್ರದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಬರ್ತದೆ ಅದು. ಅರ್ಜಿದಾರ ಕುಟುಂಬವು ನಿವೇಶನ ರಹಿತರಾಗಿದ್ದು ಅರ್ಜಿದಾರರು ಮತ್ತು ಅಥವಾ ಕುಟುಂಬದ ಯಾವುದೇ ಸದಸ್ಯರಲ್ಲಿ ಕರ್ನಾಟಕದ ಯಾವುದೇ ಭಾಗದಲ್ಲಿ ಸ್ವಂತ ಮನೆ ಅಥವಾ ನಿವೇಶನ ಹೊಂದಿರಬಾರದು.
ಎಲ್ಲ ಓದಾದ್ಮೇಲೆ ಕೇಳುವ್ರಿ, ಸುಮ್ನಿರ್ರಿ.
ಯಾವುದೇ ಯೋಜನೆ ಇಲಾಖೆಯಿಂದ ಈಗಾಗಲೇ ವಸತಿ ನಿವೇಶನ ಸೌಲಭ್ಯ ಪಡೆದಿರಬಾರ್ದು. ಅಷ್ಟಿರೋದು ರೂಲ್.
ಈಗ ಅಂತವ್ರು ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದಾರೆ.
ಈಗ ನಿಮ್ಗೆ ಒಂದ್ ನಿಮಿಷ ಇರಿ.
ಎಲ್ಲರಿಗೂ ಅವ್ರು ಮಾಡಿದ್ರಲ್ವಾ, ಎಲ್ಲ ಇದ್ರಲ್ಲಿ ಇಲ್ದ ಹೋದವ್ರಿಗೆ ಕೊಟ್ಟಿದ್ದೀರಾ, ಅದೇ ಹೇಳ್ಬಿಡ್ರಿ ಫಸ್ಟ್.
ಈಗ
ರೇಷನ್ ಕಾರ್ಡ್ ಒಳಗಡೆ ಅವರ ಗುಂಪು ಮನೆ ಸದಸ್ಯರಿಗೆ ಯಾರಿಗೂ ಎಲ್ಲೂ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ಥಳ ಇಲ್ಲ. ಇಡೀ ಕರ್ನಾಟಕದಲ್ಲಿ ಹೇಳಿದ್ರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮನೆ ಇಲ್ಲ. ಇಲ್ದಂತ ನಿರ್ಗತಿಕರಿಗೆ ಕೊಡಿ ಅಂತ ಅಲ್ಲಿ ನೀವು ಅಜೆಂಡಾದಲ್ಲಿ ಬರ್ದಿದ್ದೀರಿ. ಅಂಥವ್ರನ್ನ ಆಯ್ಕೆ ಮಾಡಿದ್ದೀರಾ, ಅದು ಹೇಳಿ. ನಾವೆಲ್ಲರೂ ಅಂಥವ್ರನ್ನ ಮಾಡಿದ್ದೀವಿ ಅಂತ ನಮ್ಮ ಕೇಳಿ ಸರ್. ಅಂಥವ್ರನ್ನ ಆಯ್ಕೆ ಮಾಡಿದ್ದೀವಿ ಅಂದ್ರೆ ನಾವು ಬೇಕಾದ್ರೆ ಈಗಲೂ
ಇನ್ನೊಂದು ಕ್ವಶನ್ ಐತೆ. ಇನ್ನೊಂದು ಕ್ವಶನ್ ಐತೆ.
ಸಮುದಾಯ ಭವನ ಊರಿಗೆ
ಇವಾಗ ಹೊಂದಿರಬಹುದಾದ ಅರ್ಹತೆಗಳು ಹೇಳಿದ್ರಿ ಅಲ್ವಾ, ಅದನ್ನ ಸೆಲೆಕ್ಟ್ ಮಾಡಕ್ಕೆ ನಿಯಮಗಳೇನು, ಯಾವಾಗ ಸೆಲೆಕ್ಟ್ ಮಾಡಬೇಕು, ಯಾವ ತರ ಸೆಲೆಕ್ಟ್ ಮಾಡಬೇಕು, ಜನರ ಮುಂದೆ ಇವಾಗ ಹೇಳ್ಬಿಡಿ.
ಗ್ರಾಮ ಸಭೆಯಲ್ಲಿ ಈ ಅರ್ಹತೆ ಇದ್ರೆ ಗ್ರಾಮ ಸಭೆಯಲ್ಲಿ ಮಾಡ್ತೀವಿ, ಅರ್ಜಿ ಕೊಟ್ಟಿರ್ತಾರಲ್ಲ, ಗ್ರಾಮ ಸಭೆ ಸೆಲೆಕ್ಷನ್ ಮಾಡ್ಬೋದು.
Select ಮಾಡೋದು.
ಹೇಳ್ತೀನಿ ಕೇಳಿ, ಒಬ್ಬ PDO ಆಗ್ಲಿ ಒಬ್ಬ ಅಧ್ಯಕ್ಷ ಆಗಿ ಮಾಡಲ್ಲ, ನೆನ್ಪಿಟ್ಕೊಂಡ್ಬಿಡಿ, ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. ಗ್ರಾಮ ಸಭೆ ಮಾಡುದು.
ಹೇಳಿ ಕೇಳಿ,
ಮಾಡುವುದು ನಿಮ್ಗೇನಾದ್ರೂ ಗ್ರಾಮ ಸಭೆ ಮಾಡಿದ್ದು ಸಮಸ್ಯೆ ಇದೆ ಅಂತಂದ್ರೆ ನೀವು ಬೈ ನೇಮು ನಿಮ್ಗೆ ಆನ್ಲೈನ್ ಅಲ್ಲಿ ಅದು ಲಭ್ಯವಿರ್ತದೆ.
ಯಾರು ಸಮಸ್ಯೆ ಸೆಲೆಕ್ಟ್ ಮಾಡಿದ ಸಮಸ್ಯೆ ಅಂದ್ರೆ?
ಯಾವ್ದು?
ಯಾರು ಸೆಲೆಕ್ಟ್ ಮಾಡಿದ್ದು ಸಮಸ್ಯೆ ಅಂದ್ರೆ?
ಏನ್ ಕೇಳಲಿ, ಏನಾದ್ರು ಇಲ್ಲಿ ನೀವು ಅರ್ಹರಲ್ಲ ಅಂತ ಅನ್ಸಿದ್ರೆ ಅದು ಎಲ್ಲಾನು ಪಾರದರ್ಶಕವಾಗಿರ್ತದೆ. ಎಲ್ಲ ಪಂಚತಂತ್ರ ಇದರಲ್ಲಿ ಆನ್ಲೈನ್ ಅಲ್ಲಿ ಲಭ್ಯ ಇರ್ತದೆ. ನಿಮಗೆ ಫಲಾನುಭವಿಗಳ ಹೆಸರು ತಗೊಂಡು ಬೈ ನೇಮು ಇವರು ಅನರ್ಹರು ಅಂತ ನೀವು ನನಗೆ ಅರ್ಜಿ ಕೊಟ್ರೆ ಪ್ರತಿಯೊಂದು ಮನೆಗೂ ಸ್ಪಾಟ್ ವಿಸಿಟ್ ಮಾಡಿ.
ಅವಶ್ಯಕತೆ ಇಲ್ಲ, ನೀವು ಚೆಕ್ ಮಾಡ್ಬಿಟ್ಟು ಮಾಡ್ಬೇಕು. ಅಧಿಕಾರದಲ್ಲಿ ಇರೋದು ನೀವು, ನಾವು ಕೊಟ್ಟಂಗ್ ಕೂಡ ಅವಶ್ಯಕತೆ ಇಲ್ಲ ನಿಮ್ಗೆ.
ಇದು ಗ್ರಾಮ ಸಭೆಯಲ್ಲ ಸರ್ ಆಯ್ಕೆ ಮಾಡೋದು, ಗ್ರಾಮ ಸಭೆ
ನೀವು ಆಯ್ಕೆ ಮಾಡ್ಬೇಕಾ, ಅವ್ರು ಆಯ್ಕೆ ಮಾಡ್ಬೇಕಾ?
ತಡೀರಿ ಸರ್, ನಾನು ಹೇಳ್ತೀನಿ. ವಾರ್ಡ್ ಸಭೆಯಲ್ಲಿ ವಾರ್ಡ್ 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 ವಾರ್ಡಲ್ಲಿ ಯಾರು ಎಷ್ಟೆಷ್ಟು ಜನ ಬಡವರು ಅವ್ರೆ ಅಲ್ಲಿ ಆಯ್ಕೆ ಮಾಡ್ಕೋಬೇಕು. ವಾರ್ಡ್ ಬಂದು ಗ್ರಾಮ ಸಭೆಯಲ್ಲಿ ಯಾರು ವಾರ್ಡ್ ಇದು ಇಂಥ ವಾರ್ಡ್ ಕಡು ಬಡವರು ಅವ್ರೆ ಅಂತ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡ್ಬೇಕು. ವಾರ್ಡ್ ಸಭೆಯಲ್ಲಿ ಯಾರು ನೇಮ್ ಬರ್ದಿದ್ರೆ ಯಾರು ಅದ ಮೊದಲು ಓದಿ ನೀವು ವಾರ್ಡ್ ಸಭೆ ಮಾಡಿದ್ಮೇಲೆ.
ಈಗ ನಿಮ್ಗೆ ಎಲ್ಲಾನು ಆನ್ಲೈನ್ ಲಭ್ಯ ಇದೆ. ಈಗ ನಿಮ್ಗೇನು ನೀವು ಹೇಳ್ತಾ ಇರೋದು, ನೀವು ಸೆಲೆಕ್ಷನ್ ಮಾಡಿದ್ದು
ಅಕ್ರಮವಾಗಿ ಸೆಲೆಕ್ಟ್ ಮಾಡಿದ್ರು. ಯಾರು ನಮ್ಗೆ ಗೊತ್ತೇ ಇಲ್ಲ ಅವ್ರು ಯಾರು
ಅರ್ಹರು.
ಎಲ್ಲರಿಗೂ ರೈಟ್ಸ್ ಇದೆ. ಸದಸ್ಯರು ಮಾಡ್ಬೋದು, ಅಧ್ಯಕ್ಷರು ಮಾಡ್ಬೋದು, PDO ಮಾಡ್ಬೋದು.
ನೀವು ಅಧಿಕಾರಿ ತಾನೆ?
ಹೌದು.
ಅಧಿಕಾರವ ದುರುಪಯೋಗ ಪಡ್ಕೊಂಡಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀನೇನ್ ಸರ್ವಾಧಿಕಾರಿ ಅಲ್ಲ. ಈಗ ಹೇಳ್ತಾ ಇದ್ದೀನಿ ಕೇಳ್ರೆ, ನಾನು ಗೌರವಯುತವಾಗಿ ಹೇಳ್ತಾ ಇರೋದು ನಿಮ್ಗೆ ಇಲ್ಲಿ ಗಂಟ. ಇಲ್ಲಿ ಒಬ್ರು ಮೆಂಬರ್ಗೆ ಫಸ್ಟ್ ಅಲರ್ಟ್ ಮಾಡಿದ್ರೆ ನೀವು ಗ್ರಾಮ ಸಭೆಯಲ್ಲಿ ನಿಮ್ಗೆ ಅಲರ್ಟ್ ಮಾಡಿದ್ರೆ ಗ್ರಾಮ ಸಭೆ ಬಂದಾಗ ನಿಮ್ದೇ ತಾನೇ ಮೇನು ಅಧಿಕಾರ.
ಆಸ್ತಿ ಇದೆ ಇಲ್ಲಿ ನೋಡಿ.
ಯಾವುದು ಗ್ರಾಮ ಸಭೆ ಕಂಡ್ರೆ ನಂದಲ್ಲ, ನಾನೊಬ್ಬ ಫೆಸಿಲಿಟೇಟರ್.
ಸರಿ, ಅದಕ್ಕೂ ಮೊದಲು ನೀವು
ಫೆಸಿಲಿಟೇಟರ್ ಅಷ್ಟೇ.
ಮೆಂಬರ್ಗಳು ಅವ್ರ ಅಧಿಕಾರ.
ಮೆಂಬರ್ಗಳು ಮೆಂಬರ್ಗಳು
ನೀವು ಯಾವ ತರ ವೆರಿಫೈ ಮಾಡಿದ್ದೀರಿ?
ಮಾತಾಡು ನೀನು ಏನಾರು ಮಾತಾಡು.
ನಿಮ್ಮ ಬೇಡಿಕೆಯಂತೆ ನಾನು ಇಒ ಅವ್ರಿಗೆ ಕಾಲ್ ಮಾಡಿದೆ. ಇಒ ಅವರು ಪಾಂಡವಪುರದಲ್ಲಿ ಇಲ್ಲ.
ಸರ್
ಒಂದ್ ನಿಮಿಷ ಇರು. ಪೂರ್ತಿ ಹೇಳ್ಬಿಡ್ತೀನಿ. ನೀನು ಆಮೇಲೆ ಮಾತಾಡಿಲ್ಲ, ನೀನ್ ಹೇಳು, ನಾನು ಇಒ ಅವ್ರಿಗೆ ಕಾಲ್ ಮಾಡಿದ್ದೀನಿ, ಎರಡು ನಂಬರ್ ಟ್ರೈ ಮಾಡಿದ್ದೀನಿ, ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಇದು ಮೊದಲನೇ ವಿಚಾರ. ಎರಡನೇ ವಿಚಾರ ಬಂದ್ಬಿಟ್ಟು, ನೀವು ಇಲ್ಲೊಂದು ದೂರು ಅರ್ಜಿ ಅಂತ ಏನು ನಮೂದು ಮಾಡಿದ್ದೀರೋ ಅದೆಲ್ಲ ಗ್ರಾಮ ಪಂಚಾಯತಿಯ ಮೂಲಭೂತ ಕರ್ತವ್ಯಗಳಲ್ಲಿ ಸೇರುತ್ತೆ. ಗ್ರಾಮ ಸ್ವರಾಜ್ ಮತ್ತೆ ಪಂಚಾಯತ್ ರಾಜ್ ಆಕ್ಟ್ ಅದಕ್ಕೆ ಸಂಬಂಧಪಟ್ಟಂಗೆ ಇವರು PDO ಅವರ ಹಂತದಲ್ಲಿ ಅದನ್ನ ಬಗೆಹರಿಸಬಹುದು.
ಸರ್, ಅದು ಮೂಲಭೂತ ಕರ್ತವ್ಯ ಅಲ್ಲ
ಅಲ್ಲಲ್ಲ, ಇದರಲ್ಲಿ ನಮೂದಿಸಿರ್ತಕ್ಕಂಥ ವಿಷಯಗಳು ಗ್ರಾಮ ಪಂಚಾಯತಿಯ ಮೂಲಭೂತ ಕರ್ತವ್ಯಗಳು.
ಅದು ಅರ್ಜಿ ಕೊಟ್ಟಿರೋದು.
ಅದು ಈಗ ಚರಂಡಿ ಕ್ಲೀನ್ ಮಾಡ್ಬೇಕನ್ನೋದು ಗ್ರಾಮ ಪಂಚಾಯತಿ ಮೂಲಭೂತ ಕರ್ತವ್ಯ, ಆಯ್ತಾ?
ಹೌದು ಸರ್.
ಅದನ್ನ ಇವ್ರ ಹಂತದಲ್ಲಿ ಬಗೆಹರಿಸ್ತಕ್ಕಂಥದ್ದು ಕೆಲವೊಂದಿಷ್ಟು ಅಂಶಗಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ನಿಮಗೆ ಹೇಳ್ತಾರೆ, ಟೈಮ್ ಲೈನ್ ಕೊಡ್ತಾರೆ, ಯಾವಾಗ ಬಗೆಹರಿಸ್ತೀನಿ ಅಂತ.
ಸರ್, ಹಿಂಗೆ ಟೈಮ್ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು
ಇರು, ಇವ್ರ ಹಂತದಲ್ಲಿರೋ ಯಾವಿದಾವೆ ಸಮಸ್ಯೆಗಳನ್ನ ಇವ್ರ ಹತ್ರ ಕೇಳ್ಬಿಡಿ, ಆಯ್ತಾ? ಇವ್ರ ಹಂತದಲ್ಲಿ ಬಗೆಹರಿಸೋದಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥವು ಕೆಲವೊಂದಿಷ್ಟು ಮೇಲಧಿಕಾರಿಗಳ ಹಂತದಲ್ಲಿ ಇರ್ತವೆ, ಕೆಲವೊಂದಿಷ್ಟು ZP EO CEO ಹತ್ರ ಇರ್ತವೆ, ಇನ್ನು ಕೆಲವೊಂದಿಷ್ಟು ಸರ್ಕಾರದ ಮಟ್ಟದಲ್ಲಿ ಇರ್ತವೆ. ನೀವು ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸಬೇಕಾಗಿರ್ತಕ್ಕಂಥ ಸಮಸ್ಯೆಗಳನ್ನ PDO ಅವ್ರನ್ನ ಕೇಳಿದ್ರೆ ಅವ್ರೇನು ಬಗೆಹರಿಸ್ತಾರೆ. ಅದಕ್ಕೆ PDO ಅವ್ರ ಸಮಸ್ಯೆಗಳ ಹಂತದಲ್ಲಿ ಯಾವ್ದಿದಾವೋ ಅದನ್ನ ಕೇಳಿ.
ಅವ್ರು ಬಗೆಹರಿಸ್ಕೊಡ್ತೀನಿ ಅಂತ ಅಂದಿರೋದಕ್ಕೆ ಸರ್ ಅದು ಇದು ಮಾಡೋದು ನಾವು ಗ್ರಾಮ ಸಭೆ ಒಳಗೆ.
ಇರೇ, ಒಂದ್ ನಿಮಿಷ, ಒಂದ್ ನಿಮಿಷ ಇರ, ಒಂದ್ ನಿಮಿಷ ಇರ. ಆಯ್ತಾ? ಅದಕ್ಕೆ ಕೇಳಿ, ಅದಕ್ಕೆ ಸಂಬಂಧಪಟ್ಟಂಗೆ ಅದು ಏನಿದೆಯೋ ನೀವು ರೈಟಿಂಗ್ ಅಲ್ಲಿ ಕೊಡಿ. ಅವ್ರು ಸ್ಪಂದಿಸ್ತಾರೆ.
ಸರ್, ಇದು ರೈಟಿಂಗ್ಗೆ ಇದು ಭರವಸೆಗೆಲ್ಲ ನಾವು ಇಲ್ಲಿ ಇದ್ ಬೇಡ, ಮೇಲಧಿಕಾರಿ ಬಂದು ಅದೇನ್ ಇದ್ ಮಾಡ್ತಾರೆ ಅವ್ರಿಗೆ.
ಮತ್ತೆ ಮೇನ್ ಇನ್ನೊಂದೇನಂದ್ರೆ ಊರಿನ ಸಮುದಾಯ ಸೌಲಭ್ಯಗಳು ಸರ್.
ಹಂಗಲ್ಲ ಕಣ, ನಾನು ಹೇಳೋದು ಇಲ್ಲಿ ಕೇಳೋ, PDO ಹಂತದಲ್ಲೇ ಬಗೆಹರಿಯೋ ಸಮಸ್ಯೆಗಳಿಗೆ ಮೇಲಧಿಕಾರಿ
PDO ಅವರೇ ಮಾಡ್ತಾ ಇದಾರೆ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಒಬ್ರು ಯಾರಾದ್ರೂ ಹೇಳ್ರಿ.
ಸರ್, ಈಗ ಏನಂದ್ರೆ PDO ಇಂದ ವಾಲೆ ಒಂದ್ ಹಂತ ಮುಂದೆ ಹೊಂಟೋಗ್ಬಿಟ್ಟೈತೆ ಇದು. PDO ಬಗೆಹರಿಸೋದು ಲೆಕ್ಕಾಚಾರದಲ್ಲಿ ಇಲ್ಲ ಇದು.
PDO
ಬಗೆಹರ್ಸಕ್ಕೆ ಅವ್ರು ಏನಂತಂದ್ರೆ ಯಾವ ತರದಲ್ಲಿ ಮಾಡೋರು ಅನ್ನೋದು ಮಾನದಂಡನೇ ಅವ್ರು ಹೇಳ್ತಾ ಇಲ್ಲ ಸರಿಯಾಗಿ. ಅಲ್ಲಿ ಅಕ್ರಮ ನಡೆದದೆ ಅಂತ ನಾವು ವಾದ ಮಾಡ್ತಾ ಇದ್ವಿ. ಇಲ್ಲ, ಅಕ್ರಮ ನಡೆದಿಲ್ಲ ಅಂತ ಅವ್ರು ವಾದ ಮಾಡ್ಲಿ. ಇಲ್ಲ, ನಮ್ಗೆ
ಸರ್,
ಮತ್ತೆ ಇನ್ನೊಂದೇನಂದ್ರೆ ಮೂಲಭೂತ ಸೇರೋದು
ಕ್ಲಿಯರಿಟಿ ಕೊಡ್ಲಿ.
ಸರ್, ನಮಗೆ ಇದು ಸೌಲಭ್ಯಗಳು ಸರ್ಕಾರನೇ ಬರಬೇಕು ಅಂತ ಏನಿಲ್ಲ.
ಸರ್ ಇಲ್ಲಿ.
ಇವಾಗ ನಮ್ದು ಏನು ಅಂತಂದ್ರೆ ಗ್ರಾಮ ಠಾಣ ಮತ್ತೆ ಸರ್ಕಾರಿ ಜಾಗ ಏನಿದೆ ಅದಕ್ಕೆ ಗುರುತು ಮಾಡಿ ಸರ್ವೆ ನಂಬರ್ ಹಾಕೊಡ್ಬೇಕು ಫಸ್ಟ್. ಅದನ್ನ ಮಾಡಿ ಇವರು ಸೈಟ್ ಹಂಚಿಕೆ ಮಾಡಬೇಕು ಹೊರತು ಸೈಟ್ ಹಂಚಿಕೆಗೆ ಮಾತ್ರ ಇವ್ರಿಗೆ ಅಧಿಕಾರ ಐತೆ. ಡೈರೆಕ್ಟ್ ಆಗಿ ಗುರುತು ಮಾಡ್ಕೊಡಿ ನಮಗೆ ಸಮುದಾಯ ಭವನಕ್ಕೆ ಮತ್ತೆ
ನಿನ್ನ ನೀನು ಫಸ್ಟ್ ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ಆಟದ ಮೈದಾನಕ್ಕೆ ಮತ್ತೆ ಪಶು.
ಇರು ಇರು, ಒಂದ್ ನಿಮಿಷ ಕೇಳು ಫಸ್ಟ್.
ಗ್ರಾಮ ಠಾಣ ಮತ್ತೆ ಸರ್ಕಾರಿ ಜಾಗಗಳೇನಿದಾವೆ ಅದನ್ನ ಗುರುತಿಸಿ ಅದಕ್ಕೆ ಸರ್ವೆ ನಂಬರ್ನ ಹಾಕಿ ಗುರುತು ಮಾಡಬೇಕಿತ್ತು ಒಂದು. ಅದಾದ್ಮೇಲೆ ನಾವು ಪ್ರತಿ ಸಲ ಏನು ಮನವಿ ಕೊಡ್ತಾ ಇದೀವಿ, ಸಮುದಾಯ ಭವನಕ್ಕೆ, ಆಟದ ಮೈದಾನಕ್ಕೆ, ಪಶು ಚಿಕಿತ್ಸಾ ಕೇಂದ್ರಕ್ಕೆ, ರೈತರು ಅವ್ರು ಬೆಳೆದಿರೋ ಬೆಳೆಗಳನ್ನ ಒಣಗಿಸಕ್ಕೆ ಕಣಗಳಾಗಿರ್ಬೋದು, ಡೈರಿ ಕಟ್ಟಡದ ಜಾಗಗಳದ್ದು ಸಮಸ್ಯೆ ಇದೆ, ಆಮೇಲೆ ಸ್ಮಶಾನಕ್ಕಿಂತ ಜಾಗ ಬೇಕೇ ಬೇಕು, ಇದಕ್ಕೆ ಮೀಸಲಾಗಿ ಇಟ್ಬಿಟ್ಟು ನೀವು ಸೈಟ್ ಹಂಚಿಕೆ ಮಾಡಿ ಅಂತ ನಾವು ಪ್ರತಿ ಸಲ ಹೇಳ್ಕೊತಾ ಇದೀವಿ. ಇವ್ರು ಏನ್ ಮಾಡ್ತಾ ಇದಾರೆ, ಆಲ್ರೆಡಿ ಲಿಸ್ಟ್ನ ತಗ ಬಂದ್ಬಿಟ್ಟು ನಾವು ಆಲ್ರೆಡಿ ಸೆಲೆಕ್ಟ್ ಮಾಡ್ಬಿಟ್ಟಿದೀವಿ ಅಂತ ಇದು ಮಾಡ್ತಿದ್ದಾರೆ. ನಿಯಮಾನುಸಾರ ಇವ್ರು ಏನ್ ಮಾಡ್ಬೇಕು, ಗ್ರಾಮ ಸಭೆಯಲ್ಲಿ ಅರ್ಜಿಗಳನ್ನ ಇಸ್ಕೊಂಡು ಗ್ರಾಮ ಸಭೆಯಲ್ಲಿ ಗುರುತಿಸ್ಬೇಕು, ಇವ್ರು ಕಡುಬಡವರು, ನಾವು ಇವ್ರು ಕೊಡ್ಬೇಕಾ ಇಲ್ವಾ ಅಂತ ಅಲ್ಲಿ ನಿರ್ಣಯ ಮಾಡ್ಬೇಕು. ಇವರು ಏಕೆ ಏಕೆ ಲೀಸ್ಟ್ ತಗೊಂಡ್ಬಿಟ್ಟು ಇವರು ಫಲಾನುಭವಿಗಳು ಅಂದ್ಬಿಟ್ಟು ಲೀಸ್ಟ್ ನ ಓದಿದ್ದಾರೆ, ಅದು ರೆಕಾರ್ಡ್ ಎಲ್ಲ ನಮ್ಮ ಹತ್ರ ವಿಡಿಯೋ ಇದೆ. ಇದು ನಿಯಮನ ಉಲ್ಲಂಘನೆ ಮಾಡಿರೋದು ಮೊದಲನೇ ತಪ್ಪು. ಇವರು ಇದನ್ನ ಸರ್ಕಾರನೇ ಬರಬೇಕು ಅಂತಿಲ್ಲ, ಇವರು ಆಸ್ ಎ ಗೌರ್ಮೆಂಟ್ ಅಪಾಯಿಂಟ್ ಆಗಿರೋದ್ರಿಂದ ನಾವು ಇವ್ರಿಗೆ ಸಂಬಳ ಕೊಡ್ತಾ ಇರೋದು. ಇವ್ರು ನಮ್ಮ ಸರ್ವಿಸ್ ಮಾಡೋದು ಏನ್ ಮಾಡ್ಬೇಕಾಗಿರೋದು, ಸರ್ಕಾರದ ನಿಯಮ ಏನಿದೆ ಅದ್ರ ಪ್ರಕಾರ ಸೆಲೆಕ್ಟ್ ಮಾಡಬೇಕು ಫಲಾನುಭವಿಗಳನ್ನ. ಇವ್ರನ್ನ ಏಕಾಏಕಿ ಲೀಸ್ಟ್ ತಗೊ ಬಂದ್ಬಿಟ್ಟು ನಾವು ಇವ್ರನ್ನ ಸೆಲೆಕ್ಟ್ ಮಾಡಿದೀವಿ ಅಂತಂದ್ರೆ ಅವ್ರು ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ. ಆಮೇಲೆ ಹೆಸರುಗಳು ಏನ್ ಮಾಡಿದ್ದಾರೆ ಲೀಸ್ಟ್ ಅಲ್ಲಿ, ಅರಳಳ್ಳಿ ಅವ್ರನ್ನ ಕೆನ್ನಾಳ್ ಹಾಕಿದ್ದಾರೆ, ಕೆನ್ನಾಳ್ ಅವ್ರನ್ನ ಅರಳಳ್ಳಿ ಹಾಕಿದ್ದಾರೆ, ನಗರ ಮತ್ತೆ ಈ ತರ ಮಿಕ್ಸ್ ಮಾಡ್ಬಿಟ್ಟು ಏನ್ ಮಾಡಿದ್ದಾರೆ, ಜನಗಳಿಗೆ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಯಾರು ಯಾರು ಅಂತಾನೆ ಗೊತ್ತೇ ಇಲ್ಲ ನಮ್ಗೆ. ಅದೇನಾದ್ರು ಮಾಹಿತಿ ಅರ್ಜಿಗೆ ಇದು ವಿಳಾಸಗಳು ಮತ್ತೆ ಇವ್ರದ್ದು ಕೊಡಿ ಅಂತ ಹಾಕೋರೆ, ಇದು ನಮ್ದು ಇದು ಅವ್ರದ್ದು ಪರ್ಸನಲ್ ವಿಚಾರ, ನಾವು ಅವ್ರದ್ದು ಕೊಡಕ್ಕಾಗಲ್ಲ ಇನ್ಫಾರ್ಮೇಶನ್ ಅಂತ ಈ ತರ ಹೇಳ್ತಾರೆ ಇವರು. ಇದಕ್ಕೆ ನಾವು ಯಾವ ತರ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಕೇಳ್ಬೇಕು ನ್ಯಾಯನ? ಇದು ಒಂದು ನಮ್ದು ಒಂದು ಮನವಿ ಆಗಿರುತ್ತೆ.
ಮೆಂಬರ್ಗಳನ್ನ ಹಾಕ್ದಾಕೊಂಡ್
ಇದು ಅಲ್ಲದೆ ನಾವು ಇದನ್ನ ಸರ್ ಗ್ರಾಮ ಸಭೆಯಲ್ಲಿ ಚರ್ಚಿಸ್ತೋ. ಇದೇ ವಿಚಾರವಾಗಿ ಗ್ರಾಮ ಸಭೆಯಲ್ಲಿ ನಾವು ಇವರು ಮುಂಚೆನೆ ಲಿಸ್ಟ್ ನಮ್ಮ ಹತ್ರ ಇತ್ತು, ಆಲ್ರೆಡಿ ವಾಟ್ಸ್ಆಪ್ ಅಲ್ಲಿ ಎಲ್ಲರ ಹತ್ರ ಸ್ಪ್ರೆಡ್ ಆಗ್ಬಿಟ್ಟಿತ್ತು. ಅದನ್ನ ನಾವು ಲೀಸ್ಟ್ ತಗೊಬಂದು ಗ್ರಾಮ ಸಭೆಯಲ್ಲಿ ಕೇಳಿದಾಗ ಏನಂತಂದ್ರು, ಅರಳಳ್ಳಿ ಗ್ರಾಮ ಸಭೆಯಲ್ಲಿ ಇದು ಲೀಸ್ಟೇ ಅಲ್ಲ, ಇದು ತಗೊಬಂದಿರೋದು ಫೇಕು ಅಂತಂದ್ರು. ಆ ವಿಡಿಯೋ ನಮ್ಮ ಹತ್ರ ಐತೆ. ಅದಾದ್ಮೇಲೆ ಗ್ರಾಮ ಸಭೆ ನಡೀತು, ವಾಟ್ಸ್ಆಪ್ ಅಲ್ಲಿ ಹಂಗಂತಂದ್ರು ಲೀಸ್ಟ್ ಇದು ಅಲ್ಲಕ್ಕೆ ಇಲ್ಲ ಅಂತ. ನೆಕ್ಸ್ಟ್ ಬಂದ್ಮೇಲೆ ಸೊಸೈಟಿ ಹತ್ರ ಇನ್ನೊಂದ್ ಮೀಟಿಂಗ್ ಮಾಡಿದ್ರು. ಇನ್ನೊಂದ್ ಮೀಟಿಂಗ್ ಮಾಡಿದಾಗ ಸರ್ ಅವಾಗ ಲೀಸ್ಟ್ ಏನ್ ಮಾಡಿದ್ರು, ಅದೇ ಲೀಸ್ಟ್ ಕಾಪಿ ತಗೊಬಂದು ಅನೌನ್ಸ್ ಮಾಡಿದ್ರು. ಯಾಕೆಂದ್ರೆ ಜಗಳಗಳೈತೆ ಬಂದ್ಬಿಟ್ಟು ಏನ್ ಮಾಡಿದ್ರು, ಆಲ್ರೆಡಿ ಇದು ಫೈನಲ್ ಆಗ್ಬಿಟ್ಟೈತೆ, ಸರ್ಕಾರ ಕಳಿಸ್ಬಿಟ್ಟಿದ್ವಿ, ನೆಕ್ಸ್ಟ್ ಬ್ಯಾಚ್ ಅಲ್ಲಿ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಕೊಡ್ತೀವಿ ಅಂತಂದ್ರೆ ಈ ಬ್ಯಾಚ್ ಅಲ್ಲಿ ಸೆಲೆಕ್ಟ್ ಮಾಡಿದವ್ರು ಯಾರು, ಇವರು ಕಡುಬಡವ್ರು ಅಂತ ಗುರುತಿಸಿದವ್ರು ಯಾರು?
ಅವ್ರು ಯಾವ ಬ್ಯಾಚಲ್ಲೂ ಕೊಡಲ್ಲ, ಕೊಡೋದೇ ಇಲ್ಲ. ನಮ್ಗೆ ಸುಳ್ಳೇ ಹೇಳೋದವ್ರು
ಮಾತಾಡ್ಬೇಡಿರಿ. ಇವರು ಕಡುಬಡವರೇ ಅಂತ ಗುರುತಿಸಿದವ್ರು ಯಾರು, ಯಾರು ಇದನ್ನ ದೃಢೀಕರಿಸಿರೋರು ಯಾರು, ಯಾರು ಅಂತ ನಮ್ಗೆ ಮಾಹಿತಿಗಳು ಜನಗಳಿಗೆ ಯಾರಿಗೂ ಗೊತ್ತಿಲ್ಲ. ಇದು ಡಿಸೈಡ್ ಮಾಡಿದವ್ರು ಯಾರು?
ಯಾರು ಗೊತ್ತಿಲ್ಲ. ಮೆಂಬರ್ಗಳು ಮಾಡಿರ್ತಾರೆ ಪಾಪ. PDO ಏನ್ ಮಾಡೋರು? ಹಾ, ಅಲ್ಲ, ಮೆಂಬರ್ಗಳು ಹೇಳಿರ್ತಾರೆ, PDO ಮಾಡ್ತಾರೆ ಪಾಪ.
ಆಮೇಲೆ ಸರ್
ಅವ್ರೇನ್ ಮಾಡೋರು? PDO ಈಗ ಬಂದಿರೋರು ಅವರು.
ಮಾತಾಡ್ಬಿಡಿರಿ.
ಇಲ್ಲ, ನೀವಾರು ಹೋಗಿ ಮಾತಾಡಲ್ರಿ, ಮಾತಾಡೋರ್ಗು ಸುಮ್ನಿರಲ್ರಿ.
ಇದಾದ್ಮೇಲೆ ಗ್ರಾಮ ಸಭೆ ನಿನ್ನೆ ಇವಾಗ ಲೀಸ್ಟ್ ಅನೌನ್ಸ್ ಮಾಡ್ಬೇಕಾದ್ರೆ ಹೇಳ್ದೋ, ಇದೆಲ್ಲ ನೀವು ಮಾಡಿರೋದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಇದನ್ನ ಅದಾದ್ಮೇಲೆ ಏನ್ ಮಾಡಿದಾರೆ, ಗ್ರಾಮ ನಡವಳಿ ಅಂದ್ಬಿಟ್ಟು ಸರ್ಕಾರಕ್ಕೆ ಸಲ್ಲಿಸಿರೋದು ಸರ್ವಾನುಮತದಿಂದ ನಾವು ಇವ್ರನ್ನ ಸೆಲೆಕ್ಟ್ ಮಾಡಿದೀವಿ, ಗ್ರಾಮ ಸಭೆಯಲ್ಲಿ ಡಿಸ್ಕಷನ್ ಮಾಡಿ ನಾವೆಲ್ಲರೂ ಒಪ್ಕೊಂಡಿದೀವಿ ಅಂತ ಏನ್ ಮಾಡಿದ್ದಾರೆ, ನಡವಳಿ ಗ್ರಾಮ ನಡವಳಿ ಅಂದ್ಬಿಟ್ಟು ಸರ್ಕಾರ ಕಳಿಸಿದ್ದಾರೆ. ನಾವ್ ಯಾರು ಒಪ್ಕೊಂಡೇ ಇಲ್ಲ ಅದಕ್ಕೆ. ಗ್ರಾಮ ಸಭೆಯಲ್ಲಿ ಅದಕ್ಕೆ ನಾವು ವಿರುದ್ಧವಾಗಿ ಹೇಳಿದೀವಿ. ಅದನ್ನ ಅವರು ಬುಕ್ಕಲ್ಲೂ ಬರ್ಕೊಂಡು ಹೋಗಿದ್ದಾರೆ. ಬುಕ್ಕಲ್ಲಿ ಬರ್ಕೊಂಡು ಹೋದ್ಮೇಲೂ ಏನ್ ಮಾಡಿದ್ದಾರೆ, ಅವರು ಗೌರ್ಮೆಂಟ್ ಕಳ್ಸಿರೋದು ಏನಾಗೈತೆ, ಎಲ್ಲರೂ ಒಪ್ಕೊಂಡಿದೀವಿ ಅಂದ್ಬಿಟ್ಟು ಲೀಸ್ಟ್ ಕಳ್ಸಿದ್ದಾರೆ. ಅದು ಮೊದಲನೇ. ಎರಡನೇ ತಪ್ಪು ಇವರು ಸರ್ಕಾರದ ಉಲ್ಲಂಘನೆ ಮಾಡಿರೋದು, ಕಾನೂನು ಉಲ್ಲಂಘನೆ ಮಾಡಿರೋದು. ಅದಾದ್ಮೇಲೆ ಸೈಟ್ ಇರೋರ್ಗೆ, ಮನೆ ಇರೋರ್ಗೆ, ಅವ್ರ ಕುಟುಂಬದಲ್ಲಿ ಆಸ್ತಿ ಇರೋರ್ಗೆ, ಈ ತರ ಎಲ್ಲ ಹಂಚಿಕೆ ಮಾಡಿದ್ದಾರೆ. ಕೇಳಿದ್ರೆ ಅವ್ರ ಹೆಸರಲ್ಲಿ ಯಾವ್ದಿಲ್ಲ, ಅವ್ರ ಹೆಸರಲ್ಲಿ ಇರಲ್ಲ. ಅವ್ರ ಏನ್ ಮಾಡಿದ್ದಾರೆ, ಮೆಂಬರ್ಗಳು ಅವ್ರ ಮಾವನ ಹೆಸರು ಮಾಡ್ಕೊಂಡವ್ರೆ, ಅವ್ರ ಅತ್ತೆ ಹೆಸರು ಮಾಡ್ಕೊಂಡವ್ರೆ, ಮತ್ತೆ ಅವ್ರ ಗಂಡನ ಹೆಸರಲ್ಲಿ ಇರ್ತದೆ. ಕಂಪ್ಯೂಟರ್ ಹಾಕಿದ ತಕ್ಷಣ ಬರಲ್ಲ ಅಂತ ಹೇಳ್ತಾರೆ. ಅವ್ರ ಆಧಾರ್ ಕಾರ್ಡ್ ಹಾಕೋರೆ ಅವ್ರ ಹೆಸರಲ್ಲಿ ಇರಲ್ಲ, ಅವ್ರ ಫ್ಯಾಮಿಲಿ ಹೆಸರಲ್ಲಿ ಇರ್ತದೆ. ಇವ್ರು ಅದನ್ನ ಯಾವುದೇ ರೀತಿ ವೆರಿಫೈ ಮಾಡಿಲ್ಲ. ಡೈರೆಕ್ಟ್ ಆಗಿ ಏಕಾಏಕಿ ಏನ್ ಮಾಡ್ತಿದ್ದಾರೆ, ಅವ್ರ ಫಲಾನುಭವಿಗಳು ಅವ್ರ ಅರ್ಹರು ಅವ್ರು ಕಡುಬಡವರಾಗಿದ್ರೆ ಕೊಡ್ಲಿ, ಯಾರ್ದೋ ಪ್ರಾಬ್ಲಮ್ ಇಲ್ಲ, ಕೊಡ್ಲಿ. ಅದು ಸರ್ಕಾರ ಜಾಗ ಇರೋದೇ ಕೊಡಕ್ಕೇನೆ, ಬಡವ್ರಿಗೋಸ್ಕರ ಅಂತಾನೆ.
ಕೊಡ್ತಾರಕ್ಕೆ ಯಾರ್ದು ವಿರೋಧ ಇಲ್ಲ ಇಲ್ಲಿ.
ಕಡು ಬಡವ್ರಿಗೆ ಕೊಟ್ರೆ ಯಾರ್ದೋ ಪ್ರಾಬ್ಲಮ್ ಇಲ್ಲ. ಆದ್ರೆ
ಅವಶ್ಯಕತೆ ಇರೋರಿಗೆ ಕೊಡಕ್ಕೆ ಯಾರು
20 ವರ್ಷದಿಂದನೂ ಕೊಟ್ಟಿಲ್ಲ.
ಅರ್ಹರು ಯಾರಿದ್ದಾರೆ ಅವ್ರಿಗೆ ಕೊಡ್ಲಿ.
ವಿರೋಧ ಇಲ್ಲ ಇಲ್ಲಿ.
ಇವಾಗ ಏನ್ ಮಾಡ್ಬೇಕಾಗಿರೋದು, ನಮ್ಮೆಲ್ಲ ಸಮಸ್ಯೆಗಳು ಏನು ಅಂತಂದ್ರೆ, ಇನ್ನೊಂದ್ಸಲ ಅವ್ರು ಏನ್ ಅರ್ಜಿ ಕೊಟ್ಟಿದ್ದಾರೆ ಎಲ್ಲರನ್ನು ಕರ್ಸ್ಬೇಕು, ಎಲ್ಲ ಊರ್ ಮುಂದೆ ಎಲ್ಲರನ್ನು ಬರ್ಬೇಕು. ಅವರು ಬಂದು ಇವ್ರು ಕೊಡ್ಬೋದಾ ಇಲ್ವಾ ಅಂತ ಗ್ರಾಮಸ್ಥರನ್ನ ಎಲ್ಲ ಅರ್ಜಿ ಎಲ್ಲರನ್ನು ಸೇರಿಸಿ ಅವ್ರು
ಸೇರಿಸ್ಬೇಕು.
ಕೇಳಿಸಿ ಕೊಡ್ಬೇಕು, ಎಲ್ಲಾರು ಸಾರಿಸ್ಬೇಕು.
ಕೊಡ್ಬೋದಾ ಅಂತ ಹೇಳ್ಬೇಕು. ಆಮೇಲೆ ಏನ್ ಮಾಡಿದ್ದಾರೆ ಸರ್, ಊರಲ್ಲೇ ಇಲ್ಲ ಅವರು, ಅರಳಳ್ಳಿಲೇ ವಾಸವಾಗಿಲ್ಲ ಅವರು,
ಪಂಚಾಯತಿ ವ್ಯಾಪ್ತಿಲಿ ಇರ್ಬೇಕು ಅಂತ, ಪಂಚಾಯತಿ ವ್ಯಾಪ್ತಿಲಿ ಇಲ್ಲ ಅವರು.
ಅವ್ರು ಅರಳಳ್ಳಿಲೇ ಇಲ್ಲ, ಬೇರೆ ಊರಲ್ಲಿ ಇದ್ದಾರೆ. ಆಮೇಲೆ ಅವ್ರು ಬಂದು ಅರಳಳ್ಳಿಗೆ ಸೇರ್ಕೊಂಡಿದ್ದಾರೆ. ಅವರು ಮಾವನ ಮನೆ ಬಂದು ಬೇರೆಯವರು ನಮ್ಮೂರಿಗೆ ಬಂದು ಸೇರ್ಕೊಂಡಿದ್ದಾರೆ. ಅವ್ರಿಗೆ ಅವರ ಗಂಡನ ಮೇಲೆ ಆಸ್ತಿ ಇದೆ, ಅಂತವ್ರಿಗೆಲ್ಲ ಆಸ್ತಿ ಕೊಟ್ಟಿದ್ದಾರೆ. ಯಾವುದು ವಿಚಾರಿಸ್ಕೊಂಡಿಲ್ಲ, ಏನು ಇಲ್ಲ. ಈ ತರ ಮಾಡಿರೋದು ಕಾನೂನ ಉಲ್ಲಂಘನೆ ಮಾಡಿರೋದು ಮೊದಲನೇ ಇದು. ತುಂಬಾ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಇದಕ್ಕೆ ಆಲ್ರೆಡಿ ತುಂಬಾ ಜನ ಕೇಸ್ ಫೈಲ್ ಮಾಡ್ತಿದ್ದಾರೆ. ನಾವ್ ಯಾವ್ದು ಮಾಡಲ್ಲ. ನಾವ್ ಯಾಕೆ ಮಾಡಲ್ಲ ಅಂತಂದ್ರೆ, ನಮ್ಗೆ ಇವ್ರು ನಮ್ಮ ಊರಿನ ಅಭಿವೃದ್ಧಿಗೋಸ್ಕರ ಅಂತಾನೆ ಮಾಡಿರೋದು.
ನಮ್ಮ ಗ್ರಾಮ ಪಂಚಾಯತಿ
ಎಲ್ರು ಮಾಡೋದು ಈಗ ತಪ್ಪು ಮಾಡೋದು ಮಾಡೇ ಮಾಡ್ತಾರೆ. ಎಲ್ರು ಒಂದಾಗಿರೋದ್ರಿಂದ ಏನ್ ಮಾಡ್ಬೇಕು, ಮತ್ತೆ ಮರು ಅರ್ಜಿ ತಗೊಂಡು ಯಾರಿಗೆ ಕಡು ಬಡವರು ಇದ್ದಾರೆ, ಎಲಿಜಿಬಲ್ ಇದ್ದಾರೆ, ಅವ್ರಿಗೆ ಮಾತ್ರ ಕೊಡ್ಲಿ ಅಂತ ನಾವ್ ಇಷ್ಟೇ ಕೇಳ್ಕೊಳ್ಳೋದು.
ಗ್ರಾಮಸ್ಥರ ಸಮ್ಮುಖದಲ್ಲಿ ಅದುವೇ
ಅದಲ್ದೇನೆ ಗ್ರಾಮ ಸಮ್ಮುಖದಲ್ಲೇ ಇವಾಗ ಏನೇನೈತೆ ಅಂತ ನಿರ್ಣಯ ಇವಾಗಲೇ ಹೇಳ್ಬೇಕು ಅವರು. ನಾವ್ ಈ ತರ ನಾವು ಮಾಡಲ್ಲ, ನೆಕ್ಸ್ಟ್ ಏನಾಯ್ತು ಯಾರಿಗೆ ಕೊಡ್ಬೇಕು ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಅವ್ರಿಗೆ ಒಪ್ಕೊಂಡ್ರೆ ನಾವು ಸ್ಪಾಟ್ ಅಲ್ಲಿ ನಾವೆಲ್ಲರೂ ಮನೆಗೆ ಹೋಗ್ತೀವಿ.
ಪ್ರತಿಭಟನೆ ಕೈಗೊಂಡು ನಿಮ್ಮ ಸಹಕಾರಕ್ಕೂ ನಾವು ಇದು ಮಾಡ್ತೀವಿ.
ಅದಲ್ದೇನೆ ನಾವ್ ಏನಾದ್ರ ಬಗ್ಗೆ ಇನ್ನೊಂದು
ನೆಕ್ಸ್ಟ್ ಆಯ್ತಾ?
ಈ ಫಲಾನುಭವಿಗಳನ್ನ ಯಾರು ಗುರುತಿಸಿದ್ದು ಅಂತೇಳಿ
ಸುಮ್ನೆ ಕೇಳ್ಬೇಕು, ಯಾರು ಮಾತಾಡಬಾರ್ದು.
ಇದು ಪಟ್ಟಿ ಬಂದು 2014-15ರಲ್ಲಿನೇ ಸಿದ್ಧಗೊಂಡಿರೋದು ಒಂದನೇದು. ಮತ್ತೆ ಈ ಪಟ್ಟಿ ಅವತ್ತಿನ ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗಿದೆ.
ಸರ್, ಅದು
ಇರಿ ಸರ್.
ಏನು
ತಡಿಯಪ್ಪ ತಡಿಯಪ್ಪ,
ಮಾತಾಡ್ಲಿ
ಕೆನ್ನಾಳು ಗ್ರಾಮ ಪಂಚಾಯತ್ ಅರಳಳ್ಳಿಲಲ್ಲ ಅದು.
ನಾನು ಹೇಳ್ಬಿಡ್ತೀನಿ, ನೀನ್ ಮಾತಾಡಿದ ನಾನು ಕೇಳಿಸ್ಕೊಂಡಿಲ್ವಾ?
ಹಾ, ಮಾತಾಡಿ.
ಈಗ ನಿನಗೇನ್ ಡೌಟ್ ಇದ್ರೆ ಮತ್ತೆ ಕೇಳು. ಸೊ ಅವಾಗ ಪಟ್ಟಿ ರೆಡಿ ಆಗಿದೆ, ಅರ್ಥ ಆಯ್ತಾ? ಅದು ಅಲ್ಲದೆ ಕೂಡ ಪಟ್ಟಿ ಕೂಡ ನಿಮ್ಮ ಕಾನ್ಸೆಪ್ಟ್ ಅಲ್ಲಿ ಇದ್ಬಿಡಿ, ಅದು ಗ್ರಾಮ ಸಭೆ ಮುಖಾಂತರ ಆಗುವಂಥದ್ದು. ವೈಯಕ್ತಿಕವಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಲಿ ಅಧ್ಯಕ್ಷರಾಗಲಿ ಕೊಡಲ್ಲ. ಸೊ ಅದು ಗ್ರಾಮ ಸಭೆಯಲ್ಲಿ ಆಗಿರ್ತಕ್ಕಂಥದ್ದು ಪಟ್ಟಿ ಒಂದೇದು, ಆಯ್ತಾ? ಪ್ರತಿ ಜನವರಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಕೊಳ್ಳೋಕೆ ಅವಕಾಶ ಇರ್ತದೆ. ನೀವೀಗ ಗ್ರಾಮ ಸಭೆಯಲ್ಲಿ ಮತ್ತೆ ಗ್ರಾಮ ಸಭೆ ಕರೆದಾಗ ಅವಕಾಶ ಇರಲ್ಲ. ಸೊ ಜನವರಿಯಲ್ಲಿ ಅವಕಾಶ ಇರ್ತದೆ. ಪ್ರತಿ ಜನವರಿಗೆ ಅದು ಆನ್ಲೈನಲ್ಲಿ ಹಾಕೋಕ್ಕೂ ಅವಕಾಶ ಇರ್ತದೆ. ಈ ಹಿಂದೆ ಸಮೀಕ್ಷೆ ಮಾಡಿ ಇಟ್ಟಿದೆ.
ಸೊ ಆ ಒಂದು ಕಾನ್ಸೆಪ್ಟ್ ಒಂದು ಗುರುತಿಸೋದು ಫಲಾನುಭವಿಗಳು ಮತ್ತು ಫಲಾನುಭವಿಗಳು ಆಯ್ಕೆ ಮಾಡುವಂಥದ್ದು ಕೂಡ ಗ್ರಾಮ ಸಭೆಯಲ್ಲಿ. ನೀವೇನು ಹೇಳ್ತಾ ಇದ್ರಿ, ನಾವು ಗ್ರಾಮ ಸಭೆಯಲ್ಲಿ ಮಾಡಬೇಕಾದ್ರೆ ಕೆಲವು ಜನ ಪರ ಇದೆ, ವಿರೋಧ ಇದೆ ಅಂತೇಳಿ. ಸೊ ಈಗ ನೀವು ಅದು ಅಲ್ಲದೆ ಅನರ್ಹರು ಇದ್ದಾರೆ ಅಂತ ಹೇಳ್ತಾ ಇದ್ರಿ. ಸೊ ಅನರ್ಹರನ್ನ ನಾವು, ನೀವು ಈಗ ಮನವಿ ಕೊಟ್ಟಿದ್ರಲ್ವ ಅಕ್ರಮ ಅಂತೇಳಿ, ಸುಮಾರು ಈ ಹಿಂದೆ ಇವರು ಒಂದು ಮನವಿ ಕೊಟ್ಟಿದ್ದಾರೆ, ಯಾರು ಶಿವರಾಮ್ ಅವರು ಕೂಡ. ಸೊ ಅವನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಯಾರು ಅನರ್ಹರಿದ್ರೆ ನಾವು ಅವ್ರ ಕಡೆಯಿಂದ 100 ರೂಪಾಯಿ ಬಾಂಡ್ ಪೇಪರ್ ಬರ್ಕೊಂಡಿರ್ತೀವಿ, ನಮ್ದು ಎಲ್ಲೂ ಇಲ್ಲ ಅಂತ. ಇಲ್ಲ ಅಂದರೆ ಅವರಿಗೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ. ಅರ್ಥ ಆಯ್ತಾ? ಒಂದು ಕಾನ್ಸೆಪ್ಟ್. ಇನ್ನೊಂದು ನೀವು ಹೇಳಿದ್ರಿ ಉದ್ಯೋಗ ಸೃಷ್ಟಿ ಅಂತೇಳಿ. ಉದ್ಯೋಗ ಸೃಷ್ಟಿ ಅಂತಂದರೆ ಈಗ ತಾಲೂಕು ಮಟ್ಟದಲ್ಲಿ ಯಾವುದಾದ್ರೂ ನಮ್ಮ ಕೌಶಲ್ಯ ಅಭಿವೃದ್ಧಿ ಇಲಾಖೆ ಒಂದು ಸಪ್ರೇಟ್ ಇದೆ, ಅದರಲ್ಲಿ ಮಾಡಿದಾಗ ತಾಲೂಕು ಮಟ್ಟದಲ್ಲಿ ಹಲವಾರು ರೀಸೆಂಟಾಗಿ MLA ಅವರು ಒಂದು ಕಾರ್ಯಕ್ರಮ ಮಾಡೋದು ಉದ್ಯೋಗ ಮೇಳ ಅಂತೇಳಿ. ಸೊ ಅಂಥ ಕಾರ್ಯಕ್ರಮಗಳ ಬಗ್ಗೆ ಅವೇರ್ನೆಸ್ ಮೂಡಿಸಿ. ನಮ್ಮ ಪಂಚಾಯತಿ ಹಂತದಲ್ಲಿ ಏನಪ್ಪ ಅಂತಂದರೆ ನಮ್ಮಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕಾನ್ಸೆಪ್ಟ್ ಇದೆ, ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಯಾರೇ ನೀವು ನಮೂನೆ 6 ಅರ್ಜಿ ತಗೊಂಬಂದು ಕೊಟ್ರೆ ನಾವು ಕೊಡ್ತೀವಿ. ಅದ್ರ ಬಗ್ಗೆ ಹಲವಾರು ಗ್ರಾಮ ಸಭೆ ನಿಮಿಷ ಕೆಲಸ ಈಗಲೂ ಬರ್ತೀಯಮ್ಮ, ನಾನೇ ಕೆಲಸ ಮಾಡ್ತೀನಿ. ನಮೂನೆ 6 ಅಲ್ಲಿ ಅರ್ಜಿ ಕೊಟ್ರೆ ನಾವು ಎಲ್ಲರಿಗೂ ಕೂಡ ಕೆಲಸ ಕೊಡಕ್ಕೆ ರೆಡಿ ಇದ್ದೀವಿ. ಈ ಹಿಂದೆ ಹಳ್ಳಿಯಲ್ಲೂ ಕೂಡ ಒಂದು ಕಾಲುವೆ ಕೆಲಸನೂ ಮಾಡಿಸಿದ್ದೀವಿ, ತಾವು ನೋಡಿರ್ಬೋದು, ಕಾಲುವೆ ಹೂಳೆತ್ತು ಅಂತೇಳಿ.
ಸರ್, ಹೂಳೆತ್ಸೋದು ನೀವು JCB
ಇರಪ್ಪ, ಒಂದ್ ನಿಮಿಷ, ನೀನ್ ಆಮೇಲೆ ಹೇಳು. ಆಮೇಲೆ ಹೇಳ್ಬಿಟ್ಟು ನೀನ್ ಆಮೇಲೆ ಹೇಳು.
JCB ಬಗ್ಸ್ಬಿಟ್ಟು ಅವ್ರ ಇದು ಬಿಲ್ ಮಾಡಿಸ್ಕೊಂಡಿರೋದು, ಇವ್ರು ಇದು ಮಾಡಿರೋದು ಇಲ್ಲಿ ಬಿಲ್ ಸಿಗ್ತಾ ಇದೆ ನೋಡಿ.
ಇರಿ, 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 ಇರಿ. ಒಂದ್ ನಿಮಿಷ ಇರಿ.
ಹಾ, ವಿಶ್ವನಾಥ ಇತ್ತ ಕೇಳಿ, ಅವರು JCB ಮಾಡಿಸಿರೋದು ನಿಮ್ದು ಇರೋದು ಜಾಬ್ ಕಾರ್ಡ್ ಅಲ್ಲಿ.
ಏನ್ ಬೇಕೆಲ್ಲ ಕೇಳ್ಕೊಬೋದು.
ಅದು ಸರಿ ಬರಲ್ಲ ಇವ್ರು ಒಬ್ರು ಅಧಿಕಾರಿಯಾಗಿ.
ಈಗ ಆರೋಗ್ಯ ತಪಾಸಣೆ, ಆರೋಗ್ಯ ತಪಾಸಣೆ ಬಗ್ಗೆ ಒಂದ್ ನಿಮಿಷ ಇರ್ರಿ, ಮಾತಾಡ್ತಾ ಇದ್ರಲ್ಲ. ಇರ್ರಿ, ಒಬ್ರು ಮಾತಾಡ್ತಾ ಏ, ಒಂದ್ ನಿಮಿಷ ಇರ್ರಿ, ಇವ್ರು ಮಾತಾಡ್ತಾ
ಅವ್ರು ಅಡ್ವಾನ್ಸ್ ಮಾತಾಡಿರಮ್ಮ. ಮಾಡಿ ಸರ್, ಮಾಡಿ, ಮಾಡಿ, ಮಾತಾಡಿ ನೀವು.
ಏ, ಯಜಮಾನ್ರೆ.
ಇದು ಅಣ್ಣ, ಪಂಚಾಯತಿಲೇ
ಅಮ್ಮ, ಅಮ್ಮ.
ನೀವು ಕೇಳ್ತಾ ಇರೋದು ಉದ್ದೇಶ ಬೇರೆ ಆಯ್ತಾನೆ? ಈಗ ಬಂದಿರೋ ಸೈಟಿನ ವಿಚಾರ.
ಗ್ರಾಮ ಸಭೆ ಅಂತಂದ್ರೆ
ಟೀಮ್ ಬಂದಿಲ್ಲ, ಗ್ರಾಮಸ್ಥರು ಬಂದಿದ್ದೀವಿ, ಗ್ರಾಮದ ಯುವಕರು, ಗ್ರಾಮಸ್ಥರು. ಟೀಮ್ ಮಾಡ್ಕೊಂಡು ಬಂದಿದ್ದೇನು? ಟೀಮ್ ಅಂದ್ರೆ
ನೀವೇ ಹೇಳಿದ್ರಿ.
ಜನ ಬ್ಯಾಲೆನ್ಸ್.